ಬಿಜೆಪಿ ಅವ್ರು ನಾವು ಹೇಳ್ತಾ ಇದ್ದೀವಿ, ಯೂತ್ ಕಾಂಗ್ರೆಸ್ ನಲ್ಲಿ ನಮಗೆ ಇವತ್ತು ಕುಂಭಮೇಳಗಳೆಲ್ಲ ಬೇಕಾಗಿರೋದು, ನಮಗೆ ಉದ್ಯೋಗ ಮೇಳ ಬೇಕು ಇವತ್ತು. ಆರ್ ಅಶೋಕ್ ಅಂತ ನಾಚಿಕೆಗೆಟ್ಟಂತ ವಿರೋಧ ಪಕ್ಷದ ನಾಯಕನೇನು ಹೇಳ್ತಾನೆ, ಐವತ್ತು ರೂಪಾಯಿ ಗ್ಯಾಸ್ ರೇಟ್ ಜಾಸ್ತಿ ಆಗಿರೋದು ಒಂದು ದೊಡ್ಡ ಸಮಸ್ಯೆ ಅಲ್ಲ ಅಂತ ಸಮರ್ಥನೆ ಮಾಡ್ಕೊಂತಾನೆ. ಇನ್ನು ಎರಡು ಮೂರು ತಿಂಗಳಲ್ಲಿ ಮೋದಿ ಗವರ್ಮೆಂಟ್ ಬಿದ್ದೋಗೋ ಸಂಭವ ಇದೆ. ಕಾಂಗ್ರೆಸ್ ಸರ್ಕಾರ ಐದು ಗ್ಯಾರಂಟಿಗಳನ್ನು ಕೊಡ್ತಾ ಇರೋದ್ರಿಂದ ದೇಶದ ಆರ್ಥಿಕತೆ, ಕರ್ನಾಟಕದ ಆರ್ಥಿಕತೆ ನಾಶ ಆಗ್ತದೆ ಅಂತೇಳಿ ಮಾನ್ಯ ನರೇಂದ್ರ ಮೋದಿ ಅವರೇ ಅಥವಾ ನಿರ್ಮಲಾ ಸೀತಾರಾಮನ್ ಅವರೇ, ನಾವು ನಿಮಗೆ ಪ್ರಶ್ನೆ ಮಾಡ್ತಾ ಇದೀವಿ. ಕನಿಷ್ಠ ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ ಗ್ಯಾರಂಟಿಗಳನ್ನ ಕೊಟ್ಟು ಬೆಲೆ ಏರಿಕೆ ಆದ್ರೂ ಮಾಡಿದೆ ಅಂತಂದ್ರೆ ಅದನ್ನು ಸಮರ್ಥನೆ ಮಾಡಬಹುದು. ಅದನ್ನ ನೀವು ಯಾವ ಗ್ಯಾರಂಟಿನೂ ಇದುವರೆಗೂ ಕೊಟ್ಟಿಲ್ವಲ್ಲ ಜನರಿಗೆ, ನೀವು ಯಾಕೆ ಬೆಲೆ ಏರಿಕೆ ಮಾಡ್ತಾ ಇದ್ರಿ, ಯಾರಿಗೋಸ್ಕರ ಬೆಲೆ ಏರಿಕೆ ಮಾಡ್ತಾ ಇದ್ರಿ ಅಂತ ಇವತ್ತು ಯೂತ್ ಕಾಂಗ್ರೆಸ್ ನಾವು ಪ್ರತಿಭಟನೆ ಮಾಡ್ತಾ ಇದೀವಿ. ಜೊತೆಗೆ ಇವತ್ತು ಆರ್ ಅಶೋಕ್ ಅಂತ ನಾಚಿಕೆಗೆಟ್ಟಂತ ವಿರೋಧ ಪಕ್ಷದ ನಾಯಕನೇನು ಹೇಳ್ತಾನೆ, ಐವತ್ತು ರೂಪಾಯಿ ಗ್ಯಾಸ್ ರೇಟ್ ಜಾಸ್ತಿ ಆಗಿರೋದು ಒಂದು ದೊಡ್ಡ ಸಮಸ್ಯೆ ಅಲ್ಲ ಅಂತ ಸಮರ್ಥನೆ ಮಾಡ್ಕೊಂತಾನೆ. ಅಂದ್ರೆ ಇವ್ರಿಗೆ ಬೇಕಾಗಿರೋದೇನು ಅಂದ್ರೆ, ನರೇಂದ್ರ ಮೋದಿ ಸರ್ಕಾರ ದೇಶದ ಜನರನ್ನ ಸಂಪೂರ್ಣವಾಗಿ ನಾಶ ಮಾಡಿದ್ರು ಕೂಡ ಇವ್ರು ಇಡಿಸ್ಕೊಳ್ಳಲ್ಲ. ಆದ್ರೆ ಕಾಂಗ್ರೆಸ್ ಪಕ್ಷ ಮಾಡೋದನ್ನ ಮಾತ್ರ ಇವ್ರು ಎತ್ತಿ ತೋರಿಸ್ತಾ ಇದಾರೆ ಅಂದ್ರೆ ಇದನ್ನ ಒಪ್ಲಿಕ್ಕೆ ಸಾಧ್ಯ ಇಲ್ಲ. ಆದ್ರಿಂದ ಮಾನ್ಯ ಸಿದ್ದರಾಮಯ್ಯನವರ ಕಾಂಗ್ರೆಸ್ ಸರ್ಕಾರ ಏನಿವತ್ತು ಐದು ಗ್ಯಾರಂಟಿಗಳನ್ನು ಕೊಡ್ತಾ ಇದೆ, ಇದು ಬಡ ಜನರ ಆರ್ಥಿಕ ವ್ಯವಸ್ಥೆಯನ್ನು ಹೆಚ್ಚು ಮಾಡ್ಲಿಕ್ಕೆ, ಬಡವರನ್ನ ಅಭಿವೃದ್ಧಿ ಮಾಡ್ಲಿಕ್ಕೆ ಮಾಡ್ತಾ ಇದಾರೆ. ಆದ್ರೆ ಇವಾಗ ಹಾಲಿನ ಬೇರೆ ಬೆಲೆ ಐದು ರೂಪಾಯಿ ಜಾಸ್ತಿ ಮಾಡಿದ್ರು ಅಂತ ಹೇಳ್ಬಿಟ್ಟು ಮನೆ ಮುಂದೆ ಬಿಜೆಪಿ ಪ್ರೊಟೆಸ್ಟ್ ಮಾಡ್ತು. ನೋಡಿ ಸರ್, ಹಾಲಿನ ಬೆಲೆ ಇಡೀ ಭಾರತ ದೇಶದಲ್ಲಿ ಅತ್ಯಂತ ಕಡಿಮೆ ಇರೋದು ಕರ್ನಾಟಕದಲ್ಲಿ ಮತ್ತು ಕೆ ಎಂ ಎಫ್ ನಲ್ಲಿನೇ. ಮತ್ತೆ ಹಾಲಿನ ದರವನ್ನು ಹೆಚ್ಚು ಮಾಡೋದ್ರಿಂದ ಅದು ಯಾರಿಗೂ ಕೂಡ ಬೇರೆ ಕಂಪ್ನಿಗೆ ಯಾವ್ದಕ್ಕೂ ಹೋಗಲ್ಲ, ಕೆ ಎಂ ಎಫ್ ಹೋಗ್ತದೆ ಮತ್ತು ರೈತರಿಗೆ ಹೋಗ್ತದೆ. ಮತ್ತೆ ರೈತರಿಗೆ ಇವತ್ತು ಪ್ರೋತ್ಸಾಹ ಧನ ಅಂತ ಹೇಳ್ಬಿಟ್ಟು ಲೀಟರ್ ಮೇಲೆ ಐದು ರೂಪಾಯಿ ಕೊಡ್ತಾರೆ ಸಿದ್ದರಾಮಯ್ಯ ಸರ್ಕಾರ. ಆ ಹಾಲನ್ನು ಇವತ್ತು ಸರ್ಕಾರಿ ಶಾಲೆಗಳಲ್ಲಿ ಮಧ್ಯಾಹ್ನ ಕುಡಿಯಲಿಕ್ಕೆ ಮಕ್ಕಳು ಕೊಡ್ತಾ ಇರೋದು ಕಾಂಗ್ರೆಸ್ ಸರ್ಕಾರ. ಇದರಿಂದ ಕಾಂಗ್ರೆಸ್ ಪಕ್ಷದ ಜನಪರವಾದಂತಹ ಆರ್ಥಿಕ ನೀತಿಗಳನ್ನ ಟೀಕೆ ಮಾಡುವಂತ ಭರದಲ್ಲಿ ಇವತ್ತು ಬಿಜೆಪಿ ದೇಶದ ಆರ್ಥಿಕತೆಯನ್ನು ಸಂಪೂರ್ಣವಾಗಿ ನಾಶ ಮಾಡ್ತಾ ಇದೆ. ಕಳೆದ ನಲವತ್ತು ವರ್ಷಗಳಲ್ಲೇ ಅತ್ಯಂತ ಹೆಚ್ಚು ನಿರುದ್ಯೋಗ ತರ ಇವತ್ತು ಭಾರತ ದೇಶದಲ್ಲಿ ತಾಂಡವಾಡ್ತಾ ಇದೆ. ನಿರುದ್ಯೋಗ ಯುವಕರು ಉದ್ಯೋಗ ಕೊಡಿ ನಾವು ಕೇಳ್ತಾ ಇದ್ರೆ ಇವತ್ತು ಪಕೋಡ ಮಾರ್ರಿ, ಪಾನ್ ಪೀಡ ಮಾರ್ರಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ. ಮೊನ್ನೆ ಅವರು ಕುಂಭಮೇಳ ಮಾಡಿದ್ರು. ನಾಚಿಕೆ ಗೆಟ್ಟಂತ ಬಿಜೆಪಿ ಅವ್ರು ನಾವ್ ಹೇಳ್ತಾ ಇದ್ವಿ ಯೂತ್ ಕಾಂಗ್ರೆಸ್ ನಲ್ಲಿ ನಮಗೆ ಇವತ್ತು ಕುಂಭಮೇಳಗಳೆಲ್ಲ ಬೇಕಾಗಿರೋದು, ನಮಗೆ ಉದ್ಯೋಗ ಮೇಳ ಬೇಕು. ಇವತ್ತು ಯೂತ್ಸ್ಗೆ ಬೇಕಾಗಿರೋದು ಉದ್ಯೋಗ. ಉದ್ಯೋಗ ಕೊಡ್ಲಿಕ್ಕೆ ನರೇಂದ್ರ ಮೋದಿ ಸರ್ಕಾರದ ಹತ್ರ ಕಾರ್ಯಕ್ರಮ ಇಲ್ಲ, ಅವ್ರ ಹತ್ರ ಪ್ರೋಗ್ರಾಮ್ ಇಲ್ಲ, ಏನೂ ಇಲ್ಲ. ಬರೀ ಅವ್ರು ಮಾಡ್ತಾ ಇರೋದು ಇವತ್ತು ರಾಜಕೀಯ. ಜೊತೆಗೆ ಇವತ್ತು ವಕ್ಫ್ ಅನ್ನುವಂತ ಒಂದು ಬಿಲ್ ಅನ್ನ ಮಧ್ಯರಾತ್ರಿ ಎರಡು ಗಂಟೆನಲ್ಲಿ ಪಾರ್ಲಿಮೆಂಟ್ ಅಲ್ಲಿ ಬಿಲ್ ಪಾಸ್ ಮಾಡಿದಾರೆ ನೋಡಿ ಸರ್, ಯೋಚನೆ ಮಾಡಿ ನೀವೆಲ್ಲರೂ ಕೂಡ. ಮೊದಲು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಮನಮೋಹನ್ ಸಿಂಗ್ ಸರ್ಕಾರ, ಯು ಪಿ ಎ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಇದ್ದಾಗ ಯಾವುದೇ ಬಿಲ್ ಅನ್ನು ತಂದಾಗ ಜನರ ನಡುವೆ ಬಿಡ್ತಾ ಇದ್ರು, ಚರ್ಚೆ ಆಗ್ತಾ ಇತ್ತು. ಅದಕ್ಕೆ ಜನರು, ಸಂಘಟನೆಗಳು, ವಿರೋಧ ಪಕ್ಷಗಳು ಕೂಡ ಅಭಿಪ್ರಾಯಗಳನ್ನ ತೆಗೆದುಕೊಂಡು ಅವರು ಬಿಲ್ ಮಾಡ್ತಾ ಇದ್ರು. ಆದ್ರೆ ಇವರು ವಿರೋಧ ಪಕ್ಷಗಳನ್ನ ಹೊರಗಡೆ ಇಟ್ಟು ಮಧ್ಯರಾತ್ರಿ ಏಕಾಏಕಿಯಾಗಿ ವಕ್ಫ್ ಬಿಲ್ ಅನ್ನು ಯಾಕೆ ತಂದಿದ್ದಾರೆ ಅಂದ್ರೆ ಅವರ ಬತ್ತಾಳಿಕೆಯಲ್ಲಿರುವಂತ ಎಲ್ಲ ಅಜೆಂಡಗಳು ಮುಗ್ದಾಗಿದ್ದಾವೆ. ನರೇಂದ್ರ ಮೋದಿ ಸರ್ಕಾರ ಮೊನ್ನೆ ಸಂವಿಧಾನ ಕೈ ಹಾಕಿ ಚಾರ್ಸಿ ಬಾರ್ ಅಂತ ಹೇಳಿ ನಾನು ಸೀಟ್ ತೆಗಿತೀವಿ ಅಂತ ಹೇಳ್ಬಿಟ್ಟು ಇನ್ನೂರ ಇಪ್ಪತ್ತು ಸೀಟ್ ಬಿದ್ದೋಗಿದ್ದಾರೆ. ಚಂದ್ರಬಾಬು ನಾಯ್ಡು, ನಿತೀಶ್ ಕುಮಾರ್ನ ಹೆಗಲ ಮೇಲೆ ಈ ಗೌರ್ಮೆಂಟ್ ನಡೀತಾ ಇದೆ. ಇನ್ನು ಎರಡು ಮೂರು ತಿಂಗಳಲ್ಲಿ ಮೋದಿ ಗೌರ್ಮೆಂಟ್ ಬಿದ್ದೋಗೋ ಸಂಭವ ಇದೆ. ಆ ಕಾರಣದಿಂದ ಅವ್ರು ಈ ಹಿಂದೆ ಇತ್ತಲ್ಲ ಏನು ಕಾಶ್ಮೀರದ ತ್ರೀ ಸೆವೆಂಟಿ ಅನ್ನುವಂಥದ್ದಾಗಿರ್ಬೋದು, ರಾಮ ಮಂದಿರ ಆಗಿರ್ಬೋದು, ಇದೆಲ್ಲ ಅಜೆಂಡಾ ಅವ್ರದ್ದು ಮುಗ್ದೋಗಿದೆ. ಅದಕ್ಕೆ ಅವ್ರಿಗೆ ಹೊಸ ಅಜೆಂಡಾ.